ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ಕಾರ್ಮಿಕನಿಗೆ ಪ್ರತಿದಿನ ಭಾರವಾದ ಚೀಲಗಳನ್ನು ಹೊತ್ತೊಯ್ಯುವುದು ರೂಢಿಯಾಗಿತ್ತು. ಒಮ್ಮೆ ದಾರಿ ಮಧ್ಯೆ ಕುಳಿತುಕೊಂಡು ಈ ಭಾರವನ್ನು ಇನ್ನು ಎಷ್ಟು ಹೊತ್ತು ತಾಳಲಿ ಎಂದು ಆತ ಅಳತೊಡಗಿದ. ಆ ಸಮಯದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಬಂದು ಅವನಿಗೆ ಒಂದು ಕಡಿಮೆ ಬೆಲೆಯ ಒಂದು ಗಾಡಿಯನ್ನು ಕೊಡಿಸಿದ. ಅದೇ ಹೊತ್ತಿನಲ್ಲಿ ಅವನ ದೇಹಕ್ಕೆ ಮತ್ತು ಮನಸ್ಸಿಗೆ ಶಾಂತಿ ದೊರಕಿತು. ಮತ್ತಾಯ ಸುವಾರ್ತೆ ಹನ್ನೊಂದು ಇಪ್ಪತ್ತೆಂಟರಲ್ಲಿ ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಿಮಗೆ ವಿಶ್ರಾಂತಿ ಕೊಡುವೆನೆಂಬ ವಾಕ್ಯವನ್ನು ನೋಡುತ್ತೇವೆ. ಮಾರ್ತಾ ಮತ್ತೆ ಮರಿಯಳರವರ ಮನೆಗೆ ಯೇಸು ಹೋದಾಗ ಮಾರ್ತಾ ಕೆಲಸದಲ್ಲಿ ತೊಡಗಿ ಕಳವಳಗೊಂಡಿದ್ದಳು. ಆದರೆ ಮರಿಯಳು ಯೇಸುವಿನ ಪಾದಗಳ ಬಳಿ ಕುಳಿತು ಆತನ ಮಾತುಗಳನ್ನು ಕೇಳುತ್ತಿದ್ದಳು. ಮಾರ್ತಾಳನ್ನು ನೋಡಿ ಯೇಸು ಹೇಳಿದನು, ನೀನು ಅನೇಕ ವಿಷಯಗಳಲ್ಲಿ ಚಿಂತಿಸುತ್ತೀಯಾ, ಆದರೆ ನನ್ನ ಸಾನ್ನಿಧ್ಯ ನಿಮಗೆ ಬಹಳ ಅಗತ್ಯವಾದದ್ದು ಎಂದು ಹೇಳಿದನು. ನಾವು ಕೆಲಸ, ಒತ್ತಡ, ನೋವು, ನಿರಾಶೆಗಳಲ್ಲಿ ಹೋರಾಡುತ್ತೇವೆ. ಆದರೆ ಯೇಸು ಇಂದು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾನೆ, ನಿಮ್ಮ ಜೀವನದ ಭಾರವನ್ನು ನನ್ನ ಮೇಲೆ ಇಡು, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ಯೇಸುವಿನ ಸಾನ್ನಿಧ್ಯದಲ್ಲಿ ಮಾತ್ರ ನಿಜವಾದ ವಿಶ್ರಾಂತಿ ದೊರೆಯಲು ಸಾಧ್ಯ. ಇಂದು ಯೇಸುವೆ, ನನ್ನ ಹೃದಯದ ಭಾರವನ್ನು ನೀಗಿಸಿ ನಿನ್ನ ಸಾನ್ನಿಧ್ಯದಲ್ಲಿ ನಿಜವಾದ ಶಾಂತಿ ಮತ್ತು ವಿಶ್ರಾಂತಿ ಪಡೆಯಲು ಸಹಾಯ ಮಾಡು ಎಂದು ಪ್ರಾರ್ಥನೆ ಮಾಡಿ. ಯೇಸುವೇ ನಿಮಗೆ ವಿಶ್ರಾಂತಿ ಕೊಡುವನು. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.